ನಮಸ್ಕಾರ. ಇಲ್ಲೊಂದು ತಮಾಷೆ ವಿಡಿಯೋ ನೋಡಿದೆ, ಆದರೆ ನಮಗೆ ತಮಾಷೆ ಅನ್ನಿಸ್ತದೆ, ಅವರು ಸೀರಿಯಸ್ಸಾಗೇ ಮಾತಾಡ್ತವ್ರೆ. ಮೊದಲು ವಿಡಿಯೋ ನೋಡ್ಕೊಂಡು ಬನ್ನಿ, ಆಮೇಲೆ ಇದ್ರ ಬಗ್ಗೆ ಮಾತಾಡೋಣ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿರಂತೆ.
ಇರೋದು ದಾವಣಗೆರೆ ಜಿಲ್ಲಾ ರೇಣುಕಸ್ವಾಮಿ ಅಭಿಮಾನಿ ಇರೋದು ದಾವಣಗೆರೆ ಜಿಲ್ಲಾ ರೇಣುಕಸ್ವಾಮಿ ಅಭಿಮಾನಿ ಸಂಘದಿಂದ ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗೆ ವಿಶೇಷ ಮನವಿ ಪತ್ರ ಕೊಡಲು ತೀರ್ಮಾನ ಮಾಡಿದ್ದೇವೆ. ವಿಶೇಷವಾಗಿ ಏನಂದ್ರೆ, ನಮ್ಮ ಮೊದಲನೇ ಬೇಡಿಕೆ, ಸರ್ಕಾರ ರೇಣುಕಸ್ವಾಮಿ ತಂದೆಗೆ BMW car ಕೊಡಬೇಕು. ಎರಡನೆಯದಾಗಿ ರೇಣುಕಸ್ವಾಮಿ ಹೆಂಡತಿಗೆ ಎ ಗ್ರೇಡ್ ಸರ್ಕಾರಿ ಅಧಿಕಾರಿ ನೌಕರಿ ಕೊಡಬೇಕು. ಮೂರನೆಯದಾಗಿ ಈಗಿರುವ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರ ಚಿತ್ರದುರ್ಗಕ್ಕೆ ರೇಣುಕಸ್ವಾಮಿ ತಾಯಿಗೆ MLA ticket ಕೊಡಬೇಕು. ನಾಲ್ಕನೆಯದಾಗಿ ಸರ್ಕಾರ ರೇಣುಕಸ್ವಾಮಿ ಎಂಬ ಹೆಸರಿನಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ವಿಶೇಷ ಫಂಡ್ ಬಿಡುಗಡೆ ಮಾಡಬೇಕು. ಇದು ನಮ್ಮ ಹಕ್ಕೊತ್ತಾಯ.
ವಿಡಿಯೋ ನೋಡಿದ್ರಲ್ವ, ಇದು ತಮಾಷೆ ಅನ್ನಿಸ್ತದೆ. ಏನಿವರಿಗೆ ಏನು ಅಂತ ತಿಳ್ಕೊಂಡಿದ್ದಾರೆ? ರೇಣುಕಾ ಸ್ವಾಮಿ, ಚಿತ್ರದುರ್ಗದ ರೇಣುಕಾ ಸ್ವಾಮಿಯನ್ನು ಇವರು ದೊಡ್ಡ ಸ್ವಾಮೀಜಿ ಥರ ಬಿಂಬಿಸ್ತಾ ಇದ್ದಾರೆ. ಏನು ಗನಂದಾರಿ ಕೆಲಸ ಮಾಡ್ತಾವ್ರೆ ಅಂತ ಈ ರೀತಿ ಸರ್ಕಾರದಲ್ಲಿ ನಾವು ಬೇಡಿಕೆ ಇಟ್ಟಿದ್ದೀವಿ ಅಂತ ಹೇಳ್ತಾರಲ್ಲ, ಏನು ಅಂಥ ಗನಂದಾರಿ ಕೆಲಸ ಮಾಡವ್ರೆ ಅಂತ. ರೇಣುಕಾ ಸ್ವಾಮೀಜಿ ವರ್ಸಸ್ ರೇಣುಕಾ ಸ್ವಾಮಿ ಮಾಡಿರೋದು ಒಂದು ಲುಚ್ಚ ಕೆಲಸ. ಹಾಗಂತ ಅಂದ್ಬಿಟ್ಟು ಬೇರೆಯವ್ರು ಮಾಡಿರೋದು ಒಳ್ಳೆಯ ಕೆಲಸ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ರೇಣುಕಾ ಸ್ವಾಮಿ ಅನ್ನೋನು ಈ ಥರ ಒಂದು ಅಶ್ಲೀಲವಾದಂತಹ ಒಂದು ಮೆಸೇಜನ್ನು ಒಂದು ಹೆಣ್ಮಗಳಿಗೆ ಕಳಿಸಿಲ್ಲ ಅಂದಿದ್ರೆ ಆ ರೇಣುಕಾ ಸ್ವಾಮಿ ಯಾರು ಅಂತ ನಮ್ಗೆ ಯಾರಿಗೂ ಗೊತ್ತೇ ಆಯ್ತಿರಲಿಲ್ಲ. ಆಗಿರುವಾಗ ಅವನು ಮಾಡಿರೋ ಗನಂದಾರಿ ಕೆಲಸಕ್ಕೆ ಅವನನ್ನು ಬೇರೆ ರೀತಿ ಅದು ಆಯಿತು ಬಿಡಿ, ನಮ್ಗೆ ಅದನ್ನು ಬೇಡ. ನಮಗೆ ಅವನು ಮಾಡಿರೋ ಕೆಲಸಕ್ಕೆ ಅವನಿಗೆ ಒಂದು ಸಂಘ ಸಂಸ್ಥೆಯನ್ನು ಕಟ್ಟಿ ಮತ್ತು ಆ ಸಂಘದ ಸಂಸ್ಥೆಯ ಮುಖಾಂತರ ಈ ರೀತಿಯ ಬೇಡಿಕೆಯನ್ನು ಇಕ್ತವ್ರಲ್ಲ, ಇವ್ರಿಗೇನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಏನಾದ್ರು ನಮ್ಮ ದೇಶಕ್ಕೆ ಅವನಿಂದ ಉಪಯೋಗ ಆಗ್ತಾ ಇದೆಯಾ, ಇಲ್ಲ ಅವನಿಂದ ಏನಾದರೂ ಒಂದು ನಮ್ಮದು ದೇಶಕ್ಕೆ ಒಂದು ಸಹಾಯ ಆಗಿತ್ತಾ, ಇಲ್ಲ ಯಾರಿಗಾದ್ರೂ ಒಂದಿಷ್ಟು ಕಿಂಚಿತ್ತು ಸಹಾಯ ಆಗಿತ್ತಾ? ಏನೂ ಇಲ್ದಿರುವಾಗ ಕೇವಲ ಒಬ್ಬ ನಮ್ಮ ನಿಮ್ಮ ಥರ ಒಬ್ಬ ಸಾಮಾನ್ಯ ವ್ಯಕ್ತಿ ಒಂದು ಅಶ್ಲೀಲವಾದಂತಹ ಮೆಸೇಜನ್ನು ಒಂದು ಮಹಿಳೆಗೆ ಕಳಿಸಿ, ಆ ಮಹಿಳೆ ಸ್ವಲ್ಪ ಏನು ಮೀಡಿಯಾದಲ್ಲಿ ಇದ್ದಿದ್ದರಿಂದ ಆ ಮಹಿಳೆಗೆ ಅಷ್ಟೊಂದು ಪ್ರಾಮುಖ್ಯತೆ ಕೊಡ್ತಾವ್ರೆ. ಆದರೆ ಅದೇ ರೀತಿ ಸಾಮಾನ್ಯವಾದ ಮಹಿಳೆಗೆ ಈ ಅಪ್ಪ ಈ ಥರ ವಿಡಿಯೋ ಕಳಿಸಿ, ಮೆಸೇಜ್ ಕಳಿಸಿ, ಈ ಥರ ಏನಾದರೂ ಅಚಾತುರ್ಯ ಆಗಿದ್ದರೆ ಆವಾಗ ಆ ಮಹಿಳೆಗೂ ಇಷ್ಟು ಬೆಂಬಲ ಸಿಗ್ತಾ ಇರಲಿಲ್ಲ, ಇಷ್ಟು ಕಾನೂನು ಪರ ಹೋರಾಟ ಮಾಡೋದಕ್ಕೂ ಆಗ್ತಾ ಇರಲಿಲ್ಲ. ಮತ್ತು ಇವನಿಗೂ ಕೂಡ ಒಂದು ಸಂಘ ಸಂಸ್ಥೆ ಅನ್ನೋದು ಏನು ಕೂಡ ಯಾರು ಮಾಡ್ತಾಯಿದ್ರು, ಯಾರೂ ಮಾಡ್ತಾ ಇರಲಿಲ್ಲ. ಮೂಲೆ ಗುಂಪಾಗೋಗೋದು. ಈ ಕೇಸು ಇಷ್ಟು ಮುಂದುವರಿತಾ ಇರಲಿಲ್ಲ, ಮೂಲೆ ಗುಂಪಾಗೋಗೋದು. ಇಂತಹ ಕೇಸ್ಗಳು ಎಷ್ಟು ನಡೆದವೆ, ಯಾವ್ದಾರ ಒಂದು ಕೇಸು ಈ ಥರ ಸ್ಟ್ರಾಂಗಾಗೆ ಇದುವರೆಗೂ ಸ್ಟ್ಯಾಂಡ್ ಆಗೇ ಇಲ್ಲ. ಆದರೆ ಇದನ್ನು ಮಾತ್ರ ಸ್ಟ್ಯಾಂಡ್ ಮಾಡವ್ರೆ. ಯಾಕೆ ಅಂದರೆ ಅವರು ಒಂದು ಜನಪ್ರಿಯ ವ್ಯಕ್ತಿ ಅಂತ ಅಂದ್ಬಿಟ್ಟು ಅಷ್ಟೇ. ಹಾಗಂತ ಅಂದ್ಬಿಟ್ಟು ರೇಣುಕಾ ಸ್ವಾಮಿ ಒಂದು ದೊಡ್ಡ ಕೆಲಸ ಮಾಡವ್ರೆ, ಅವರು ಇನ್ನೊಂದು ದೊಡ್ಡ ಕೆಲಸ ಮಾಡವ್ರೆ ಅಂತ ಹೇಳ್ತಾ ಇಲ್ಲ. ನಾವು ಸಾಮಾನ್ಯ ವ್ಯಕ್ತಿಗಳಾಗಿ ಸಾಮಾನ್ಯ ಮನಸ್ಥಿತಿಲಿ ನಾವು ಯೋಚನೆ ಮಾಡಿದ್ರೆ ಇದೆಲ್ಲ ಬೇಕಾ? ಅವನಿಗೊಂದು ಸಂಘ ಸಂಸ್ಥೆ ಅಂತೆ, ಆ ಸಂಸ್ಥೆ ಮುಖಾಂತರ ಇಷ್ಟೆಲ್ಲ ಬೇಡಿಕೆ ಇಟ್ಟವನಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ, ಇದು ಊರ್ಜಿತ ಆಗುತ್ತಾ ಇಲ್ವಾ ಅನ್ನೋದನ್ನು ಮಾನ್ಯ ಅದಕ್ಕೆ ಸಂಬಂಧಪಟ್ಟವರೇ ಹೇಳಬೇಕು. ಇದು ನನ್ನ ಸಾಮಾಜಿಕ ಕಳಕಳಿ ಅಷ್ಟೇ, ಯಾರನ್ನು ನೋಯಿಸುವ ಉದ್ದೇಶ ಇಲ್ಲ. ಧನ್ಯವಾದಗಳು.